ಆತ್ಮೀಯರೇ, ನನ್ನ ಹೆಸರು ಚಂದ್ರಲಿಂಗಂ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈಗ ಕಾರ್ಮಿಕರ ಮುಖಂಡರು, ಅದಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರಾಗಿ ಕೂಡ ಇದ್ದೇನೆ. ಇವತ್ತು ಕಾರ್ಮಿಕರಿಗೆ ಹಲವಾರು ಸಮಸ್ಯೆಗಳು ಉದ್ಭವವಾಗಿದೆ. ಅಂದರೆ ಕಾಯಮಾಗಿ ಕೆಲಸ ಮಾಡುವವರು ಮತ್ತು ನಿರಂತರ ಹಂಗಾಮಿ ಕೆಲಸ ಮಾಡುವವರನ್ನು ಈ ಸರ್ವಾಧಿಕಾರಿ ಧೋರಣೆ ಈ ಆಡಳಿತ ವರ್ಗದವರು ಸಡನ್ ಕೆಲಸವನ್ನು ನಿಲ್ಲಿಸಿ ಅವರಿಗೆ ತುಂಬ ಕಷ್ಟ ಕಷ್ಟವನ್ನು ಕೊಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇವತ್ತು ನಾವು ಎಲ್ಲ ಕಾರ್ಮಿಕ ಮುಖಂಡರುಗಳು ಒಂದು ಸೇರಿಕೊಂಡು, ಅದರಲ್ಲಿ ರಾಮಸ್ವಾಮಿ ಆಗಲಿ, ಜೀವರತ್ನ ಆಗಲಿ, ಶಿವಕುಮಾರ್ ಆಗಲಿ, ಇನ್ನು ಅನೇಕ ಎಲ್ಲ ಒಟ್ಟು ಸೇರಿ ಈ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಅಂದರೆ ನಮ್ಮಲ್ಲಿ ಹಲವಾರು ಒಪ್ಪಂದಗಳಾಗಿರ್ತದೆ. ಈ ಒಪ್ಪಂದ ಪ್ರಕಾರ ನಡ್ಕೊಳ್ಳಬೇಕು. ಒಪ್ಪಂದವನ್ನು ಮೀರಿ ನಿಗಮವು ನಡೀಲಿಕ್ಕೆ ಆಗೋದಿಲ್ಲ, ನಾವು ನಡಿಬಾರದು. ಅಂದರೆ ಇಲ್ಲಿ ಒಬ್ಬರಿಗೆ ಟಾರ್ಗೆಟ್ ಮುನ್ನೂರ ಐವತ್ತು ಮರ. ಸೊ ಇದನ್ನು ಸೂಪರ್ವೈಸರ್ ಮಾಡಲಿಕ್ಕೆ ಅನೇಕ ಅಧಿಕಾರಿಗಳಿದ್ದಾರೆ. ಆಗ ಮುನ್ನೂರೈವತ್ತು ಮರ ಟ್ಯಾಪ್ ಮಾಡಿದರೆ ಎಂಟು ಕೆ ಜಿ ಮಿನಿಮಮ್ ತರಬೇಕು. ಸೊ ಎಂಟು ಕೆ ಜಿ ಮಿನಿಮಮ್ ಅಲ್ಲ, ಪೀಕ್ ಸೀಸನ್, ಲೀನ್ ಸೀಸನ್ ಎರಡು ಇಲ್ಲಿ ಸೀಸನ್ ಇಲ್ಲಿ ಇದೆ. ಪೀಕ್ ಸೀಸನಲ್ಲಿ ಒಂದೊಂದು ಕಾರ್ಮಿಕರು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಕೆ ಜಿವರೆಗೆ ತಂದು ಕೊಡ್ತಾರೆ. ಲೀನ್ ಸೀಸನಲ್ಲಿ ಇವತ್ತು ಈ ಸುಡು ಬಿಸಿಲಿನಲ್ಲಿ ಹಾಲು ಬರುವುದಿಲ್ಲ. ಹಾಲು ಬರದಿದ್ದರೆ ಕೂಡ ಕಾನೂನು ಪ್ರಕಾರ ಇಲ್ಲಿ ಈ ಮೂರ್ತೆದಾರರಿಗೆ ಎರಡು ಸಮಾನ ವೇ ವೇತನ ಉಂಟು. ಅಂದರೆ ಕಾರ್ಮಿಕರು ಅವರಿಗೆ ಮಿನಿಮಮ್ ತರದಿದ್ದರೆ S O P stand output ಅಂತೇಳಿ ಒಂದು ಇದೆ. ಆದರೆ ಎಷ್ಟು ಪ್ರಮಾಣ ಹಾಲು ಬರಲಿಲ್ಲ ಅಷ್ಟರ ಸಂಬಳದಲ್ಲಿ ಕಡಿತ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ಸೊ ಅದನ್ನು ಮಾಡಬೇಕು. ಬಿಟ್ಟರೆ ನೀವು ಕೆಲಸಕ್ಕೆ ಬರಬಾರದು, ಮನೆಗೆ ಹೋಗಿ ಅಂತ ಹೇಳಿದರೆ ಬಡ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಅವರ ಜೀವನ ಕಳೀಲಿಕ್ಕೆ ತುಂಬ ಕಷ್ಟ ಇದೆ. ಸೊ ನಮ್ಮಲ್ಲಿ ಏನು ವಿಶೇಷ ಅಂತ ಹೇಳಿದರೆ ಇಪ್ಪತ್ತಾರು ದಿನ ಕೂಡ ಕೆಲಸ ಮಾಡಿ ಆ ಬರುವ ಸಂಬಳದಲ್ಲಿ ನಾವು ಕಾಲ ಕಳಿಬೇಕಂತ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ ಅಂತ ಹೇಳಿದರೆ ಬೀದಿ ಪಾಲಾಗುವಂಥ ಶೋಷಣೆಯ ಪರಿಸ್ಥಿತಿ ಕೂಡ ಉದ್ಭವ ಆಗ್ಬೋದು. ಆದ ಕಾರಣದಿಂದ ಈ ಚುನಾವಣೆ ನೀತಿ ಸಮಿತಿ ಇದ್ದರೂ ಕೂಡ ಈ ಎಮ್ ಡಿ ಅವರು ಸ್ವಲ್ಪ ಕೂಡ ಒಂದು ಕಾರ್ಮಿಕರ ಮೇಲೆ ಒಂದು ಕರುಣೆ ಇಲ್ಲದೆ, ಅಥವಾ ಕಾರ್ಮಿಕರ ಮೇಲೆ ಒಂದು ವಿಶ್ವಾಸ ತೆಗೆದುಕೊಳ್ಳದೆ, ಅಥವಾ ಕಾರ್ಮಿಕ ಮುಖಂಡರನ್ನು ಕರೆದು ಇತ್ಯರ್ಥ ಮಾಡಲಿಕ್ಕೆ ಅವಕಾಶ ಇತ್ತು, ಅದನ್ನು ಕೂಡ ಮಾಡದೆ ಒಂದು ರೀತಿಯ ಹಿಟ್ಲರ್ ದರ್ಬಾರನ್ನು ನಡೆಸ್ತಾ ಇದ್ದಾರೆ. ಇದು ಖಂಡನೆ, ಇದು ತೀವ್ರವಾಗಿ ಖಂಡಿಸ್ತೇವೆ. ಆದ ಕಾರಣ ಎಲ್ಲ ಕಾರ್ಮಿಕರೇ ನಮ್ಮದೊಂದು ವಿನಂತಿ, ಎಲ್ಲ ಕಾರ್ಮಿಕರ ಬಾಂಧವರಲ್ಲಿ ಒಂದು ವಿನಂತಿ, ನೀವು ನಿಮ್ಮ ಡ್ಯೂಟಿ ಕೆಲಸಕ್ಕೆ ಹಾಜರಾಗಿ ದಿನಪ್ರತಿ ನಮಗೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಆ ಮುನ್ನೂರೈವತ್ತು ಮರವನ್ನು ಟ್ಯಾಪ್ ಮಾಡಿ ನಿಗಮಕ್ಕೆ ಕೊಡಬೇಕಾದ ನ್ಯಾಯವಾದ ಇಳುವರಿಯನ್ನು ತಂದು ಕೊಡಬೇಕು. ಅದರಲ್ಲಿ ಯಾರೂ ಕೂಡ ಅಸಡ್ಡೆ ಮಾಡಬಾರ್ದು, ಅವರವರ ಕರ್ತವ್ಯವನ್ನು ಸರಿಯಾಗಿ ಮಾಡಿಕೊಳ್ಳಬೇಕು. ನಿಮಗೆ ಯಾವುದೇ ತೊಂದರೆಗಳು ಬಂದರೂ ಖಂಡಿತ ಈ ಸಂಘಟನೆಗಳು ನಿಮ್ಮ ಹಿಂದೆ ಇದ್ದೇವೆ ಅಂತೇಳಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ರಾಜೇಶ್ವರಿ. ಹ್ಮ್, ನಾನು ಎರಡು ಎರಡು ಸಾವಿರದ ಹದಿನೈದರಲ್ಲಿ ಟಾಪಿಂಗ್ ಮಾಡ್ತೇನೆ. ಮತ್ತೆ ನಮಗೆ ಹಾಳಿಲ್ಲ ಅಂತ ಹೇಳ್ತಾರೆ, ಬೇರೆ ಕಡೆ ಕಳಿಸ್ತಾರೆ. ಹಾಳೆಲ್ಲ ಉಂಟು, ಈಗ ಗೊಬ್ಬರ ಹಾಕ್ಲಿಲ್ಲ, ಸ್ಪ್ರೇ ಹೊಡ್ಲಿಲ್ಲ, ಮತ್ತೆ ಆ, ಕಾಡು ಸಹ ಕಡ್ದು ಕೊಡ್ಲಿಲ್ಲ, ಈಗ ಕಡ್ದು ಕೊಟ್ಟಿದ್ದಾರೆ. ಮತ್ತೆ ಹಾಲಿಲ್ಲ, ಈಗ ಮಳೆ ಬಂದರೆ ಹಾಲು ಬರ್ತದೆ. ನಾವು ಎಲ್ಲ ಮರ ಮೂರ್ತೆ ಮಾಡ್ತೇವೆ, ಹ್ಮ್, ಮುನ್ನೂರ ಐವತ್ತು ಮರ ಮಾಡ್ತೇವೆ. ಮತ್ತೆ ಮಳೆ ಬಂದರೆ ಹಾಲು ತಂದು ಕೊಡ್ತೇವೆ ನಾವು.
ನಿಮ್ಮ ಕೆಲಸ ಕೂಡ ಹೋಗಿದೆ ಅಂತ ಹೇಳೋದ ನೀವು?
ನಮ್ಮ ಕೆಲಸ ಸಹ ಹೋಗಿದೆ.
ಅಂದ್ರೆ ಯಾಕೆ ಹಾಲು ಕಡಿಮೆ ಇದೆ ಅಂತ ಹೇಳೋದು?
ಹಾಲು ಕಡಿಮೆ ಅಂತ ಬೇರೆ ಕಡೆ ನಮ್ಮನ್ನು ಕಳಿಸಿದ್ದಾರೆ.
ಈಗ ಅಲ್ಲಿ ಇರುವಂತವರ ಪರಿಸ್ಥಿತಿ ಹೇಗಿದೆ? ಅಲ್ಲಿ ಕೆಲಸ ಮಾಡ್ತಾ ಇಲ್ಲ ಜನ?
ಆ ಅವರು ಕೆಲಸ ಮಾಡ್ತಾ ಇದ್ದಾರೆ, ಆದ್ರೂ ನಾವು ಹೋದ್ರೆ ಅವರಿಗೆ ಕೆಲಸ ಇಲ್ಲ. ಹಾ,
ಈಗ ಅಂತ ಒಂದು ಅನ್ಯಾಯ ಮಾಡೋದು ಈಗ ಏನು ಮೊದಲಿನ ಹೇಗಿತ್ತು ಹಾಗೇನೆ ಕಂಟಿನ್ಯೂ ಮಾಡ್ಬೇಕಂತ ಹೇಳೋದು.
ಆಗಲೇ ಖಂಡನೆ ಮಾಡ್ತೇವೆ ನಾವು.
ಏನು ಇವತ್ತು KFDC ನಮ್ಮ ಕಾರ್ಮಿಕರಿಗೆ ಅನ್ಯಾಯವಾಗಿದೆ, ಇದರ ವಿರುದ್ಧವಾಗಿ ಇವತ್ತು ನಮ್ಮ ಕಾರ್ಮಿಕರು ಬೀದಿಗೆ ಬರುವಂತಹ ಪರಿಸ್ಥಿತಿ ಬಂದಿದೆ. ಈಗಾಗಲೇ ನಮ್ಮ ಕಾರ್ಮಿಕ ಸಂಘದವರು ನಮಗೆ ದೂರವಾಣಿ ಮುಖಾಂತರ ಈ ತರ ನಮಗೆ ಪರಿಸ್ಥಿತಿ ಆಗಿದೆ, ನೀವು ನಮಗೆ ಬಂದು ನಮಗೆ ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿದರು. ಆ ಹಿನ್ನೆಲೆಯನ್ನು ನೋಡ್ಕೊಂಡು ನಾವು ಇಲ್ಲಿ ಸ್ಥಳಕ್ಕೆ ಬರುವಾಗ ಬಹಳಷ್ಟು ಮಹಿಳೆಯರು ಕಾರ್ಮಿಕರು ಇಲ್ಲಿದ್ದಾರೆ, ನಮ್ಮ ಎಲ್ಲ ನಮ್ಮ ಸ್ನೇಹಿತರು ಇದ್ದಾರೆ. ಈಗಾಗಲೇ ನಾವು ಹಲವು ಬಾರಿ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಎಂ ಡಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರಿಗೆ ಇಲ್ಲಿಂದ ಸಂಕ್ಷಿಪ್ತವಾಗಿ ಎಲ್ಲ ವಿಚಾರಗಳು ನಾವು ತಿಳಿಸಿದ್ದೇವೆ. ಅನೇಕ ವರ್ಷಗಳಿಂದ ಬರುವಂತ ಈ KFDC ಏನು ರಬ್ಬರ್ ರಬ್ಬರ್ ಸಂಸ್ಥೆ ಇದೆ ಸುಳ್ಯ ನಮ್ಮ ಕ್ಷೇತ್ರದಲ್ಲಿ, ಕಡಬ ತಾಲೂಕು ಮತ್ತು ಸುಳ್ಯದಲ್ಲಿ ಅನೇಕ ವರ್ಷದಲ್ಲಿ ಬಹಳಷ್ಟು ಲಾಭದಾಯಕ ಆಗಿ ಕೂಡ ಈ ಸಂಸ್ಥೆ ಇತ್ತು. ಹೇಗೆ ಲಾಭದಾಯಕ ಅಂತ ಹೇಳಿದ್ರೆ, ಕಾಲ ಕಾಲಕ್ಕೆ ತಕ್ಕವಾಗಿ ಅಂದಿನ ಅಧಿಕಾರಿಗಳು ಇದಕ್ಕೆ ಗೊಬ್ಬರ ಕೊಡುವಂತದ್ದು, ಔಷಧಿ ಸಿಂಪಡಣೆ ಮಾಡುವಂತದ್ದು ಕಾಲ ಕಾಲಕ್ಕೆ ಮಾಡಿದರೆ ಇದು ಲಾಭಾಂಶವಾಗಿ ಹೋಗ್ತಾ ಇತ್ತು. ಈಗ ಈ ಅಧಿಕಾರಿಗಳು ಈ ಸಂಸ್ಥೆಯನ್ನು ಮುಚ್ಚಿಸಬೇಕು, ಈ ಸಂಸ್ಥೆಯನ್ನು ಆ ಇನ್ನು ಮುಂದೆ ಇದು ಬೇಡ ಎನ್ನುತಕ್ಕಂತ ಒಂದು ಮಾಹಿತಿಯನ್ನು ಸರ್ಕಾರದ ಮಟ್ಟಿಗೆ ನೀಡಿದ್ದಾರೆ. ಯಾಕೆ ಅಂತೇಳಿ ಇದಕ್ಕೆ ಸಮರ್ಪಕವಾಗಿ ಆ ಔಷಧಿ ಸಿಂಪಡಣೆ ಮಾಡುವುದಿಲ್ಲ, ಗೊಬ್ಬರ ಹಾಕುವುದಿಲ್ಲ, ಅದು ಲಾಸ್ ಅಲ್ಲಿ ತೋರಿಸ್ತಾ ಇದ್ದಾರೆ, ಸಂಸ್ಥೆ ಲಾಸ್ ಅಲ್ಲಿ ಇದೆ ಅಂತೇಳಿ. ಈಗ ಒಂದಿಷ್ಟು ಸಾವಿರ ಹೆಕ್ಟೇರ್ ಅಲ್ಲಿ ಇರತಕ್ಕಂತ ಈ ರಬ್ಬರನ್ನು ಹೇಗೆ ಯಾವ ರೀತಿ ಲಾಸ್ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ರೀತಿ ಇವರು ಇದನ್ನ ಆ ಬೆಳೆಯನ್ನ ಕಾಲ ಕಾಲಕ್ಕೆ ಇದಕ್ಕೆ ಗೊಬ್ಬರ ಕೊಡುವುದಿಲ್ಲ. ಈ ಒಂದು ಹಿತದೃಷ್ಟಿ ಇಟ್ಟುಕೊಂಡು ಇವತ್ತು ರಬ್ಬರು ಲಾಸ್ ಅಲ್ಲಿ ತೋರಿಸುವಂತ ಅಧಿಕಾರಿಗಳು ಯಾಕೆ ಅಂತ ಹೇಳಿದ್ರೆ, ಅನೇಕ ವರ್ಷಗಳಿಂದ ಈ ಕಾರ್ಮಿಕರು ದುಡಿದ ಪರಿಣಾಮವಾಗಿ ಈ ಒಂದು KFDC ಸಂಸ್ಥೆ ಉಳಿದಿದೆ. ಈ ಮಹಿಳೆಯರು ಐದು ಗಂಟೆಗೆ ಎದ್ದು ಟ್ಯಾಪರ್ಸ್ ಮಾಡೋದು ನಮ್ಗೆಲ್ಲರಿಗೂ ಗೊತ್ತಿದ್ದಂತ ವಿಚಾರದ ಕಷ್ಟ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ದುಡಿದು ಉಳಿಸಿದಂತ ಈ ಸಂಸ್ಥೆಯನ್ನ ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಈ ಸಂಸ್ಥೆ ಇವತ್ತು ಆ ಮರೆಮಾಚುವಂತಹ ಕೆಲಸ ಕಾರ್ಯ ಆಗ್ತಾ ಇದೆ. ಇದು ಆಗ್ಬಾರದು. ಈಗಾಗಲೇ ನಮ್ಮ ಮಾಜಿ ಸಚಿವರಾದಂತಹ ರಮಾನಾಥ್ ರೈ ಅವರಿಗೆ ನಾವು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದೇವೆ. ಕೆಲವು ದಿನಗಳ ಹಿಂದೆ ಈ ಕಾರ್ಮಿಕರನ್ನು ಬಿಡುವಂತ ವ್ಯವಸ್ಥೆ ಹುನ್ನಾರ ನಡೀತಾ ಇದೆ. ಇದು ಆಗ್ಬಾರದು. ಈಗಾಗಲೇ ನಮ್ಮ ಆ ನೀತಿ ಸಂಹಿತೆ ಜಾರಿಯಲ್ಲಿ ಇರುವ ಕಾರಣ ನಮಗೆ ಯಾವುದೇ ರೀತಿಯ ಅಧಿಕಾರಿಗಳಲ್ಲಿ ಇದಕ್ಕೆ ಬೇಕಾಗುವಂತಹ ಕೆಲಸಗಳನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ಇದು ನೀತಿ ಸಂಹಿತೆ ಮುಂದೆ ಆದ ಕೂಡಲೇ, ನಮ್ಮ ನೀತಿ ಸಂಹಿತೆ ಮುಗ್ದ ಕೂಡಲೇ ಈ ಎಲ್ಲಾ ಸಮಸ್ಯೆಗಳನ್ನು ಏನು ಇವತ್ತು ಕಾರ್ಮಿಕರ ಸಮಸ್ಯೆಗುಂಟು ಇದನ್ನು ಪರಿಗಣಿಸುವಂತ ಕೆಲಸ ನಾವು ಎಲ್ಲ ನಮ್ಮ ಜನ ನಮ್ಮ ಸರ್ಕಾರದಲ್ಲಿ ಒತ್ತಾಯ ಮಾಡಿ ಅಧಿಕಾರಿಗಳನ್ನ ಇದಕ್ಕೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಧಿಕಾರಿ, ಈ ಒಂದು ಸಂಸ್ಥೆಯನ್ನು ಮುಚ್ಚುವ ಹುನ್ನಾರ ನಡೆಯುವಂತ ಅಧಿಕಾರಿಗಳ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಟ್ಟು ಆದಷ್ಟು ಬೇಗ ಈ ಸಂಸ್ಥೆಯನ್ನು ಉಳಿಸುವಂತ ಕೆಲಸ ಮಾಡ್ತೇವೆ. ಈ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಡುವಂತ ಈ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಅದಲ್ಲದೆ ಈಗಾಗಲೇ ಈ ನಮ್ಮ ಎಂ ಡಿ ಅವರು ನಮ್ಮ ಇಲ್ಲಿಯ ಡ್ಯೂಟಿಯಲ್ಲಿ ಇರುವಂತದ್ದು ಈ ರಬ್ಬರ್ ಸೂಪರ್ವೈಸರ್ ಆಗಿರ್ಬೋದು, ದಿನಕೂಲಿ ನೌಕರರಾಗಿರ್ಬೋದು, ಅವರು ವರ್ಗಾವಣೆ ಮಾಡುವಂತ ಹುನ್ನಾರ ಕೈ ಹಾಕಿದ್ದಾರೆ. ಇವರು ಏನಾದರೂ ಅಧಿಕಾರ ವಿರುದ್ಧವಾಗಿ ಮಾತಾಡಿದರೆ ಅಥವಾ ಈ ಪ್ಲಾಂಟೇಶನ್ ಬಗ್ಗೆ ಮಾಹಿತಿ ಕೊಟ್ರೆ ಅವರನ್ನು ಇನ್ನೊಂದು ಕಡೆಯಿಂದ ಟ್ರಾನ್ಸ್ಫರ್ ಮಾಡುವಂತದ್ದು ಬೆದರಿಕೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರ ಒಂದು ತೀರ್ಮಾನ ತಗೊಳ್ಳುವ ತನಕ ಯಾವುದೇ ಒಂದು ನಮ್ಮ ರಬ್ಬರ್ ಪ್ಲಾಂಟೇಶನ್ ಅಧಿಕಾರಿಯನ್ನಾಗ್ಲಿ, ಇಲ್ಲಿಯ ಸ್ಥಳೀಯ ಮಟ್ಟದ ಕಾರ್ಯಕರ್ತ ನಮ್ಮ ಅಧಿಕಾರಿಗಳನ್ನಾಗಿ ಯಾವುದೇ ರೀತಿ ಟ್ಯಾಪರ್ಸ್ ಅನ್ನಾಗ್ಲಿ ವರ್ಗಾವಣೆ ಮಾಡಬಾರ್ದು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗೆ ನಾನು ಈ ಸಂದರ್ಭ ತಿಳಿಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ತುರ್ತಾಗಿ ಬಂದು ತುರ್ತಾಗಿ ಹೋಗುವ ಕಾರಣದಿಂದಾಗಿ ನಾನು ಒಂದು ಎರಡೇ ಮಾತನ್ನು ಹೇಳ್ತೇನೆ. ಇವತ್ತು ನಮ್ಮನ್ನೆಲ್ಲ ಒಟ್ಟುಗೂಡಿಸಿದ್ದು ಅಧಿಕಾರಿ ವರ್ಗಕ್ಕೆ ತುಂಬ ಧನ್ಯವಾದ ಹೇಳ್ತೇನೆ. ಇಲ್ಲ ನಾವು ಒಟ್ಟಾಗುದಿಲ್ಲ ಆಯಿತು, ಇವತ್ತು ನಮ್ಮನ್ನು ಒಟ್ಟುಗೂಡಿಸಿದ ಅವರು. ಸರಿಗೆ ಎರಡೇ ಮಾತು ಎರಡು ವಿಷಯ ಹೇಳ್ತೇನೆ ತಮ್ಮಲ್ಲಿ. ಈಗ ನಮಗೆ ಆಗಿರುವುದು ತಾತ್ಕಾಲಿಕ ಪರಿಹಾರ. ಯಾವತ್ತು ಇವತ್ತು ಎಷ್ಟು ಜನರನ್ನು ನಿಲ್ಲಿಸಿದಾರಲ್ಲ, ಕಂಟಿನ್ಯೂ ವರ್ಕರ್ ಯಾರು ಕೆಲಸ ಹೋಗಬಾರ್ದು ಅಂತೇಳಿ, ಅದು ತಾತ್ಕಾಲಿಕ ಪರಿಹಾರ ಅಷ್ಟೇ, ಇದು ಶಾಶ್ವತ ಪರಿಹಾರ ಅಲ್ಲ. ಇದನ್ನು ನೀತಿ ಸಂಹಿತೆ ಎಲೆಕ್ಷನ್ ಮುಗಿದು ಮಾತಾಡುವ ತನಕ ಇವತ್ತೇನು ಮಾಡಿದ್ದಾರೆ, ಯಾ ಫಸ್ಟಿಗೆ ಆಳು ಯಾರ್ದನ್ನು ಕಂಟಿನ್ಯೂ ವರ್ಕರ್ದು ತಗೊಳ್ಳಿಲ್ಲ. ಅದಕ್ಕೆ ಎಲ್ಲ ಕಾಯಂ ಕಾರ್ಮಿಕರು ಸಹಕಾರ ನೀಡಿದ ಕಾರಣ ಅವರ ಆಳನ್ನು ಇವತ್ತು ತಗೊಂಡಿದ್ದಾರೆ. ನಾವೆಲ್ಲ ಬರ್ತೇವೆ, ಅದಕ್ಕೆ ಬೇಕಾದಷ್ಟು ದಳ ರಾಜಕೀಯ ರೀತಿ ನಮ್ಮವರೆಲ್ಲ ಸಹಕಾರವನ್ನು ಮಾಡಿದ್ದಾರೆ ಇವತ್ತು. ಅಲ್ಲ, ಒಂದು ಒಂದು ಯಾಕಂದ್ರೆ ನಾನು ವಿಷಯಕ್ಕೆ ಮಾತ್ರ ಬರ್ತೇನೆ. ಮತ್ತೊಂದು, ಇವತ್ತು ಇದಕ್ಕೆಲ್ಲ ನಮಗೆ ದೊಡ್ಡ ಸೋಲಿಗೆ ಕಾರಣ ಹೇಳಿದ್ರೆ ಅಂತ ಹೇಳಿದ್ರೆ ನಮ್ಮ ರಮಣನಾಥ ರೈಗಳು ಸೋತದ್ದು. ನಾವು ಸೋತಾಗೆ ಅವರು ಸೋತದ್ದು, ಅವರು ಸೋಲಿಲ್ಲ, ನಾವು ಸೋತಿದ್ದೇವೆ. ಅದೊಂದು ಎಲ್ಲರೂ ನೆನಪಿಟ್ಟುಕೊಳ್ಬೇಕು. ಮೂರನೇ ಸರಿ, ಈಗ ನಾಳೆನೂ ಇದೇ ತರ ಅವರು ಟ್ಯಾಪಿಂಗ್ ಹೋಗಿ ಹೋಗ್ತಾರೆ. ನಾಳೆನೂ ಹೋಗುವಾಗ ದಿವಸ ಇಡೀ ನಿಮಗೂ ನಮಗೆ ಬರ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಕೊನೆ ಆಗುವ ತನಕ ನಾವು ಹೋಗಿ ಎಂ ಡಿ ಅವರನ್ನು ನೀವೆಲ್ಲ ಕರೆದು ಕೂತು ಮಾತಾಡಿ ಸೆಟೈಟ್ ಮಾಡುವ ತನಕ ಯಾವುದೇ ವರ್ಕರ್ಸನ್ನು ನಿಲ್ಲಿಸಬಾರದು ಅಂತೇಳಿ ಒಂದು ಅಧಿಸೂಚನೆ ತಮ್ಮಿಂದ ಹೊರಡಿಸಲೇಬೇಕು ಸರ್. ಅಷ್ಟು ಮಾಡಿಕೊಟ್ರೆ ಸಾಕು. ಧನ್ಯವಾದ.
ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ ಸರ್ಕಾರಕ್ಕೆ. ಅದಕ್ಕೆ ನಾವು ಇಷ್ಟೇ ಹೇಳುವಂತದ್ದು, ಈ ಎಂ ಡಿ ಅನ್ನ ವರ್ಗಾವಣೆ ಮಾಡಬೇಕು ಅಂತ ಕಳೆದ ನೀತಿ ಸಂಹಿತೆ ಬಂದಾಗ್ಲೇ ನಮಗೆ ಪ್ರಸ್ತಾವನೆ ಬಂದಿದೆ. ಅದಕ್ಕೆ ಈಗ ಗೊತ್ತಿದೆ ನಿಮಗೆ, ಕಾನೂನು ಚೌಕಟ್ಟಲ್ಲಿ ಚುನಾವಣಾ ಆಯೋಗ ನೀತಿ ಸಂಹಿತೆ ಜಾರಿ ಮಾಡಿದ ಮೇಲೆ ಯಾವುದೇ ಅಧಿಕಾರಿ ಜೊತೆ ನಾವು ಸಮಾಲೋಚನೆ ಮಾಡಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಅನುಮತಿ ಕೂಡ ಇಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಹೇಳ್ತೇನೆ, ನಿಮ್ಮ ನೋವುಗಳು ಯಾವುದೇ ಒಂದು ಕಾರ್ಮಿಕರಿಗೆ, ಯಾವುದೇ ದಿನಗೂಲಿ ನೌಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಇದನ್ನು ನೋಡಿಕೊಳ್ತೇವೆ ಅನ್ನತಕ್ಕಂಥ ಭರವಸೆ ನಾನು ನೀಡುತ್ತೇನೆ. ಆದ್ರೆ ಮುಂದೊಂದು ದಿನ ಆದಷ್ಟು ಬೇಗ ನಮ್ಮ ನೀತಿ ಸಂಹಿತೆ ಮುಗಿದ ಕೂಡಲೇ ನಿಮ್ಮೆಲ್ಲ ನಾಯಕರುಗಳು ಹೇಳ್ತೇನೆ, ನಾವು ನಮ್ಮ ಉಸ್ತುವಾರಿ ಮಿನಿಸ್ಟರ್, ಯಾಕೆಂತ ಹೇಳಿದ್ರೆ ಮೊದಲು ನಾವು ಹೋಗುವಂತ ಫೌಂಡೇಶನ್ ಗಟ್ಟಿ ಮಾಡಿಕೊಂಡು ಹೋಗ್ಬೇಕು. ನಮ್ಮ ಉಸ್ತುವಾರಿ ಮಿನಿಸ್ಟರ್ ಅನ್ನು ಕಡಬಕ್ಕೆ ತರಿಸಿ ಅವರು ಬೇರೆ ಜನಸಂಪರ್ಕ ಸಭೆಗೆ ನಮಗೆ ನಿಗದಿ ಕೊಡ್ತಾರೆ, ಡೇಟ್ ಕೊಡ್ತಾರೆ. ಅವತ್ತು ನಮ್ಮ ಎಲ್ಲ ಮಹಿಳೆಯರು, ಎಲ್ಲ ಕಾರ್ಮಿಕರು ಒಗ್ಗೂಡಿಸಿ, ಯಾಕೆಂದ್ರೆ ಶಕ್ತಿಗೆ ಬೆಲೆ ಇದೆ ಅವತ್ತು, ಮಹಿಳೆಯರ ಶಕ್ತಿಗೆ ಯಾವತ್ತು ನಮ್ಮ ಅಧಿಕಾರಿಗಳಾಗ್ಲಿ ಅಥವಾ ನಮ್ಮ ರಾಜಕೀಯದವರು, ನಮ್ಮ ಸಚಿವರಾಗ್ಲಿ ಅದಕ್ಕೆ ಮನ್ನಣೆ ಕೊಡ್ತಾರೆ, ಎಲ್ಲ ಕಡೆ ಗೊತ್ತಿದೆ. ಆದ ಕಾರಣ ನಾನು ಹೇಳುವುದಿಷ್ಟೇ, ಮುಂದಿನ ದಿನ ಒಂದು ತಿಂಗಳ ಒಳಗಡೆ ನಿಮ್ಮ ಸಮಸ್ಯೆಗಳು ಈಗ ಇಲ್ಲಿ ಬಂದು ನೋಡ್ಬೇಕು. ನಾವು ಬ್ಯಾಂಗ್ಳೂರಲ್ಲಿ ಎ ಸಿ ರೂಮಲ್ಲಿ ಕೂತು ಅಧಿಕಾರಿ ನೋಡಿದ್ರೆ ಅಥವಾ ಅವ್ರು ತಿಳಿಸಿದ್ರೆ ಆಗುದಿಲ್ಲ. ಏನು ಇಷ್ಟು ನೂರು ವರ್ಷ ಇಷ್ಟು ವರ್ಷದಿಂದ ಲೀಸಿಗೆ ತಗೊಂಡು ನಾವು ಕೆಲಸ ಕಾರ್ಯ ಮಾಡ್ತಾ ಇರುವ, ಒಂದು ಕಡೆಯಿಂದ ರಬ್ಬರು ಹೋಗ್ತಾ ಬಂದ್ರೆ ಒಂದು ಕೊಡು ರೀಕೂಪ್ ಮಾಡ್ತಾ ಬರ್ತಾರೆ. ಇದು ಅದರ ನಿಯಮಗಳು, ಅದರ ಆದಂತ ಕಂಡೀಷನ್ಸ್. ಮತ್ತೆ ಕೆ ಎಫ್ ಡಿ ಸರ್ಕಾರಕ್ಕೆ ಆದ ಒಡಂಬಡಿಕೆಗಳಿದೆ ಅದರಲ್ಲಿ ಅಲ್ವಾ?
ಹೌದು.
ಹಾ, ಪ್ರತಿಯೊಂದು ಕಾರ್ಮಿಕರಿಗೆ ಈಗ ಇನ್ನೂರು ಜನ ಕಾರ್ಮಿಕರಿದ್ದರೆ ಅವರು ಇಷ್ಟು ಇಷ್ಟು ರಬ್ಬರ್ ಕೊಡಬೇಕು, ಇಷ್ಟು ವರ್ಷ ಆದ ನಂತರ ಕಟಾವು ಮಾಡಬೇಕು. ಕಟಾವು ಮಾಡುವಾಗ ಸರಿಯಾಗಿ ಅಷ್ಟೇ ರಬ್ಬರ್ಗಳು ಇನ್ನೊಂದು ಕಡೆ ನಾವು ಬೆಳೆಸ್ಕೊಳ್ಬೇಕು. ಇದು ನಿಯಮಾವಳಿ. ಇವತ್ತು ಬೆಳಿಗ್ಗೆ ನಾವು ನೋಡ್ತಾ ಐದು ಗಂಟೆಗೆ ನೀವು ಎದ್ದು ಬಿಟ್ಟು ನಿಮ್ಮ ನಿಮ್ಮ ಪ್ಲಾಂಟೇಶನ್ಗೆ ಹೋಗ್ತೀರಾ, ನಾವು ನೀವು ಟಾಪಿಂಗ್ ಮಾಡ್ತೀರಾ. ಇವತ್ತು ಈ ಒಂದು ಕಾರ್ಮಿಕ ಯಾವುದು ನಮ್ಮ ಕಾರ್ಮಿಕರು ದುಡ್ದ ಕಾರಣ ಈ ಒಂದು ಸಂಸ್ಥೆ ಉಳಿದಿದೆ. ಅನೇಕ ಈ ಭಾಗದ ಜನಗಳು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಮಕ್ಕಳಿಗೂ ಕೂಡ ನಿಮಗೆ ಗೊತ್ತಿದೆ, ಕಳೆದೊಂದು ದಿನ ಇದೇ ತರ ಪ್ರತಿಭಟನೆ ಸುಳ್ಯದಲ್ಲಿ ಮಾಡಿದ್ರು, ನಿಮ್ಗೆಲ್ಲ ಗೊತ್ತಿದೆ, ನೀವು ಸಹ ಎಲ್ಲ ಹೋಗಿದ್ದೀರಾ. ನೂರು ದಿನ ಪ್ರತಿಭಟನೆ ಮಾಡಿದ ಪ್ರತಿಫಲ ಸರ್ಕಾರ ಸಿದ್ದರಾಮಯ್ಯರವರು ಬಂದ ಕೂಡಲೇ ನಮ್ಮ ರಮಾನಾಥ ರೈ ಅರಣ್ಯ ಸಚಿವರಾದ ಮೇಲೆ ನಿಮಗೆ ಗೊತ್ತಿದೆ, ನಿಮಗೆ ಇವತ್ತು ಸರ್ಟಿಫಿಕೇಟ್ ಕೊಡುವಂತಹದ್ದು, ಜಾತಿ ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಕೊಡುವಂತ ವ್ಯವಸ್ಥೆ ಆಗ್ಲಿಲ್ವಾ ಅಂತ ಇಲ್ಲ ಅಂತ ನೀವೇ ಹೇಳ್ಬೇಕು. ಆಗಿದೆ ಇಲ್ವಾ? ಆಗಿದೆ. ಆ ಸರ್ಟಿಫಿಕೇಟ್ ಆದ ಕಾರಣ ನಮ್ಮ ಮಕ್ಕಳು, ನಮ್ಮ ಎಲ್ಲ ಸ್ನೇಹಿತರು ಒಂದಲ್ಲ ಒಂದು ರೀತಿಯಲ್ಲಿ ಎಜುಕೇಶನ್ ಅಲ್ಲಿ ಇರ್ಬೋದು, ಜಾಬ್ ಅಲ್ಲಿ ಇರೋದು, ಅವರವರ ಕೆಲಸ ಕಾರ್ಯ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ಕಾರಣ ಒಗ್ಗಟ್ಟು, ಅವತ್ತು ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ ಕಾರಣ ನಿಮಗೆ ಪರಿಣಾಮ ಆಯಿತು. ಇವು
ಅದರಲ್ಲಿ ಬಿ ಪಿ ಎಲ್ ಕಾರ್ಡು ಮತ್ತು ಕೆಲವು ಮನೆ ಉಳಿಸುವಂಥ ಕ್ರಮ.
ಆಗಿದೆ. ಮತ್ತೆ ಇನ್ನೊಂದು ಕೇಳಿ, ನಾವು ಮೊನ್ನೆ ಎಲ್ಲ ನಿಮ್ಮ ಕಾಲೋನಿಗಳಿಗೆ ಭೇಟಿ ಕೊಡುವಂತ ಸಂದರ್ಭದಲ್ಲಿ ನೀವೀಗ ಇದ್ದಂತ ಕ್ವಾರ್ಟರ್ಸ್ ಅನ್ನು ತೆರವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ನಾವು ನಿಮಗೆ ಅದು ಒಂದಲ್ಲ ಒಂದಿನ ಅದು ಫಾರೆಸ್ಟ್ ನಾವು ಬಿಟ್ಟು ಕೊಡಲೇಬೇಕಾಗ್ತದೆ. ನಿಮಗೆ ಶಾಶ್ವತ ನಿವೇಶನ ನೀಡುವಂತದ್ದು ನಾವು ಈಗ ಅದಕ್ಕೆ ಆಲೋಚನೆಗಳನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಮಂತ್ರಿಗಳಲ್ಲಿ ನಾವು ಇದರ ಎಲ್ಲ ನಾಯಕರೊಮ್ಮೆ ಮಾತಾಡಿದ್ದೇವೆ, ನಿವೇಶನವನ್ನು ಕಾದಿರಿಸಬೇಕು, ಎಲ್ಲ ಕುಟುಂಬಗಳಿಗೆ ಒಂದೊಂದು ನಿವೇಶನ ಕೊಡಬೇಕು ಅಂತೇಳಿ ಆ ಪ್ರಯತ್ನದಲ್ಲಿ ಕೂಡ ನಾವು ಇದ್ದೇವೆ. ಆದ್ರೆ ಈ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಆಗಿರತಕ್ಕಂಥ ಘಟನೆ ನೋಡಿದ್ರೆ ಬಹಳಷ್ಟು ನೋವಾಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಈಗಾಗಲೇ ಇವರು ವರದಿ ಹೇಳುವ ಪ್ರಕಾರ ಎಲ್ಲ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ ಅಂತ ಲಾಸ್ ತೋರಿಸಿದ ಇದೆ. ಆದ್ರೆ ನೀವು ಅದನ್ನು ಪರೀಕ್ಷಿತವಾಗಿ ನಮ್ಮ ಇದರಲ್ಲಿ ಮಾಹಿತಿ ಹಕ್ಕಲ್ಲಿ ತಗೊಳ್ಬೇಕು. ಪ್ರತಿಯೊಂದನ್ನು ಮಾಹಿತಿ ಹಕ್ಕಲ್ಲಿ ತಗೊಂಡು ಎಲ್ಲ ಇವರು ಇವರು ಕೊಡುವುದಿಲ್ಲ. ಇವತ್ತು ಅವರಿಗೆ ಸಂಬಳ ಕೊಡುದು ಯಾರಿಂದ? ನಿಮ್ಮ ಬೆವರು ನೀರು, ನೀವು ನಿಮ್ಮ ಬೆವರನ್ನು ನೀರು ಪಡಿ, ನೀವು ರಕ್ತವನ್ನು ನೀರು ಪಡಿಸಿದ ಕಾರಣ ಅವರು ಇವತ್ತು ಅವರ ಸಂಬಳ ಹೆಸರು ಮಾಡಿ ಕೂತ್ಕೊಳ್ತಾರೆ. ಅದು ಗೊತ್ತಿರಲಿ ಅವರಿಗೆ. ನಾನು ಇಷ್ಟೇ ಹೇಳುದು, ನೀವು ದುಡ್ದ ಕಲ ಪರಿಣಾಮ ಆಗಿ ಅವರಿಗೆ ಸಂಬಳ ಅವರ ಮರಿ ಮಕ್ಕಳನ್ನು ಸಾಕ್ತಾ ಇದ್ದಾರೆ, ಇಲ್ಲ ಅವರು ಮನೆಗೆ ಹೋಗ್ಬೇಕು. ಇವತ್ತು ನಾನು ಹೇಳ್ತಾ ಇದ್ದೇನೆ, ಏನು ಮುಂಚಿನ ರಾಧಾಕೃಷ್ಣ ಬರ್ತಾ ಇರೋದು ಹೇಗೆ ಅಂತ ಹೇಳಿದ್ರೆ, ಇವತ್ತು ನಿಮ್ಮ ಮಕ್ಕಳಿಗೆ ಇಲ್ಲಿ ಪ್ರಥಮ ಆದ್ಯತೆ ಕೊಡಬೇಕು. ಸುಳ್ಯದಲ್ಲಿ ಅಥವಾ ಕಡಬದಲ್ಲಿ ಅಥವಾ ಕಡಬ ತಾಲೂಕಿನ ಪ್ಲಾಂಟೇಶನ್ ಅವರ ಮಕ್ಕಳಿಗೆ ಪ್ರಥಮ ಆದ್ಯತೆ ಕೊಡಬೇಕು. ಅದು ಕೊಡುವಂತದ್ದು ನಮ್ಗೆ ಇದಿರಬೇಕು. ಇದು ಮುಂಚಿನಿಂದ ಬರುವಂತದ್ದು ಪದ್ಧತಿ. ಯಾವತ್ತೇ ಅವರಿಗೆ ರಬ್ಬರಿ ಅವರು ಅಂತ ಗೊತ್ತಿಲ್ಲದವರು ಎಂ ಡಿ ಆಗಿ ಬಂದು ಕೂತಿದ್ದಾರೆ. ನಾನು ನೇರವಾಗಿ ಹೇಳ್ತೇನೆ, ಅವ್ರಿಗೆ ಇಲ್ಲಿಂದ ಗ್ರೌಂಡ್ ಬರಬೇಕು. ಅವರು ಬೆಳಿಗ್ಗೆ ಎದ್ದು ಐದು ಗಂಟೆ ನಿಮ್ಮ ಜೊತೆ ಬರಬೇಕು ಒಂದು ಪ್ಲಾಂಟೇಶನ್ಗೆ. ಕಾಡು ಕಡಿದ್ರೆ ಹೇಗಿರ್ಬ ಇದ್ರೆ ಎಷ್ಟು ಆಳು ಬರ್ತದೆ, ಇದಕ್ಕೆ ಗೊಬ್ಬರ ಹಾಕದಿದ್ರೆ ಎಷ್ಟು ಹಾಲು ಬರ್ತದೆ, ಅದನ್ನು ಫಸ್ಟ್ ಅವ್ರು ತಿಳ್ಕೊಳ್ಬೇಕು. ಇದು ನಾವು ತಿಳ್ಕೊಂಡ ಪ್ರಕಾರ. ಈಗ ಮುಂಚೆ ನೋಡ್ತಾ ಇದ್ದೆ, ಹೆಲಿಕಾಪ್ಟರ್ ಅಲ್ಲಿ ಔಷಧಿ ಸಿಂಪರಣೆ ಮಾಡ್ತಾ ಇದ್ರು, ಆಗ ಲಾಭದಾಯಕ ಇರ್ಲಿಲ್ವಾ? ವರ್ಷ ವರ್ಷ ಎಲ್ಲ ಸೂಪರ್ವೈಸರ್ಗಳು ನಿಮ್ ಜೊತೆ ಕಾಡು ಕಡಿಸಿ ಗೊಬ್ಬರ ಹಾಕ್ತಾ ಇದ್ರು, ಆಗ ಅಭಿವೃದ್ಧಿಯಲ್ಲಿ ಇರ್ಲಿಲ್ವಾ? ಗೊಬ್ಬರ ಹಾಕ್ತಿದ್ರೆ ಪ್ಲಾಂಟೇಶನ್ ಲಾಭಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾ? ಇವರು ನಾನು ಇನ್ನೊಂದು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಇನ್ನೊಂದು ತಿಳ್ಕೊಳ್ಬೇಕು. ವರ್ಷ ವರ್ಷ ನೀವು ಬಿಲ್ ಬಿಲ್ ಮಾಡ್ತಾ ಇದ್ದಾರೆ ಅಂತ ನೋಡಿ, ಮೊದಲು ಇದಕ್ಕೆ ಗೊಬ್ಬರ ಹಾಕ್ತದೆ, ಸ್ಪ್ರೇ ಮಾಡ್ತಾರೆ, ಬಿಲ್ ಮಾಡಿ ಲಕ್ಷಾಂತರ ರೂಪಾಯಿಯನ್ನು ಲೂಟಿ ಹೊಡೆಯುವಂತ ಅಧಿಕಾರಿಗಳು ಈಗ ಇರುವಂತದ್ದು. ಇವುಗಳನ್ನು ಬದಲಾವಣೆ ಮಾಡಿ ನಿಮ್ಮ ಏನು ನೈತಿಕ ನೀವು ನೀವು ದುಡಿಯುವಂತ ನಿಮ್ಮ ಕರ್ತವ್ಯಕ್ಕೆ ತೊಂದರೆ ಆಗುವಂತ ರೀತಿಯಲ್ಲಿ ಬಂದಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಆದ್ರೆ ವಿಶೇಷವಾಗಿ ನಾನು ಇನ್ನೂ ಮುಂದೆ ಹೇಳುವುದು ಇಷ್ಟೇ, ರಾಧಾಕೃಷ್ಣ ನಾವು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಈಗ ನಿಮಗೆ ಆಗಿರ್ಬೋದು ಆ ಯೂನಿಯನು ಈ ಯೂನಿಯನ್ ಹಾಗೆಲ್ಲ, ಇದರ ಬಲಿಪಶು ಆಗುದು ನೀವು ನಾವು. ಆದ ಕಾರಣ ಬರುವಂತ ದಿನಗಳ ಕೂಡಲೇ ನಮ್ಮ ನೀತಿ ಸಂಹಿತೆ ಮುಗಿದ ಕೂಡಲೇ ಕಡಬದಲ್ಲಿ ನಾವು ದೂರ ಹೋಗುದು ಬೇಡ, ಮಂಗಳೂರು ಬ್ಯಾಂಗ್ಳೂರು ಹೋದ್ರೆ ಅದಾಗುವಂತ ಇಷ್ಟು ಮಹಿಳೆಯರನ್ನು ಕರ್ಕೊಂಡು ಹೋಗುದು ಬೇಡ. ನೀವು ಎಲ್ಲರೂ ಬಂದು ಸಂಬಂಧಪಟ್ಟ ಅಧಿಕಾರಿಗಳ ನಾವು ಅದಕ್ಕೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟು ನಿಮ್ಮ ಏನ್ ನಿಮಗೆ ತೊಂದರೆ ಆಗಿದೆ ಕಾರ್ಮಿಕರಿಗೆ ಆಗುವಂತ ಕೆಲಸ. ಮೊನ್ನೆ ಇಪ್ಪ ಇಪ್ಪತ್ತ ಮೂವತ್ತೆರಡು ಜನ ನಮ್ಮ ತೆಗೆದದಲ್ಲ ಮೊನ್ನೆ ವಾಪಸ್ ಅದನ್ನು ಜಗಳ ಮಾಡಿ ನಾವು ಕೂಡ ಅದನ್ನು ರಿಅಪಾಯಿಂಟ್ಮೆಂಟ್ ಮಾಡುವಂತ ಕೆಲಸ ಮಾಡಿದ್ದಾರೆ.
ಹೌದು,
ಇದಕ್ಕೆ ಆ ನೀತಿ ಸಂಹಿತೆಯಲ್ಲಿ.
ನೀತಿ ಸಂಹಿತೆಯಲ್ಲೇ ನೀತಿ ಸಂಹಿತೆಯಲ್ಲೇ.
ಆದ ಕಾರಣ ಏನೇ ಇದ್ದರೂ ನಿಮ್ ಜೊತೆ ನಾವು ಇದ್ದೇವೆ. ಆದ್ರೆ ನೀವು ಒಗ್ಗಟ್ಟಾಗಿದ್ರೆ ಮಾತ್ರ ಇದು ಕೆಲಸ ಕಾರ್ಯಕ್ಕೆ ಸಾಧ್ಯ. ನೀವು ಯಾರು ಇನ್ನು ಬೇರೆ ಬೇರೆ ಅವರು ಬೇರೆ ಬೇರೆ ಸಂದೇಶ ಕೊಡ್ತಾರೆ. ನಾನು ಆಗ್ಲೇ ಹೇಳಿದ್ದೇನೆ, ಇದ್ರ ನಿಮ್ಮವರಲ್ಲಿ ಕೆಲವರು ಬೇರೆ ಸಂದೇಶ ಕೊಡ್ತಾರೆ, ಹಾಗೆಲ್ಲ ಈಗ ಇದು ರಾಜಕೀಯ ಮಾಡ್ತಿದ್ರೆ ಹಾಗೆಲ್ಲ. ನಿಮಗೆ ಗೊತ್ತಿದೆ ನಿಮ್ಗೆ ಯಾವ ಸಮಸ್ಯೆ ಆಗ್ತಿದೆ. ಬೋನಸ್ ವಿಚಾರದಲ್ಲಿ ಎಷ್ಟು ನಾವು ಪ್ರತಿಭಟನೆ ಮೊನ್ನೆ ದೀಪಾವಳಿ ಟೈಮಲ್ಲಿ ಚಂದ್ರಲಿಂಗ ಎಷ್ಟು ನಾವು ಸಭೆಯನ್ನು ಮಾಡಿ ಯಾವ ರೀತಿಯೆಲ್ಲ ನಾವು ಮಾಡಿದ್ರೆ ನಮಗೆ ಗೊತ್ತಿದೆ. ಯಾಕೆಂದ್ರೆ ನೀವು ದುಡ್ದ ಹಣದಲ್ಲಿ ಇಷ್ಟು ಪರ್ಸೆಂಟ್ ಕೊಡಿ ಅಂತ ಕೇಳುದು, ನೀವು ಅಲ್ಲಿ ಅವರ ಮನೆಯಿಂದ ಕೊಡಿ ಅಂತ ಕೇಳುದಲ್ಲ. ನೀವು ಕಷ್ಟ ಬಂದ ದುಡ್ಡದಲ್ಲಿ ನಮಗೆ ಇಷ್ಟು ಪರ್ಸೆಂಟ್ ಬೋನಸ್ ಆಗಿ ಕೊಡಿ ಅಂತ ಕೇಳುವಂತದ್ದು. ಆದ ಕಾರಣ ನಿಮಗೇನು ಸರ್ಕಾರದಿಂದ ಬರುವಂತಹ ಸವಲತ್ತನ್ನು ಸಿಗಬೇಕು. ಈ ಅಧಿಕಾರಿಗಳನ್ನು ಏನ್ ನಮಗೆ ತೊಂದರೆ ಮಾಡ್ತಾರೆ ಅಭಿವೃದ್ಧಿ ಮಾಡ್ಲಿ ಅಥವಾ ಅವರ ರೂಪುರೇಷೆಗಳನ್ನು ಸರ್ಕಾರದ ನಿಯಮದಂತೆ ಪಾಲಿಸಿ ಮಾಡಲಿ, ಅದಕ್ಕೆ ನಾವು ವಿರೋಧವಿಲ್ಲ. ಆದ್ರೆ ನಿಮಗೆ ಸಿಗುವಂತ ಅಧಿಕಾರನ ಅವರು ಕೊಟ್ಟೇ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ನಿಮ್ ಜೊತೆ ಯಾವತ್ತು ನಾವು ಇದ್ದೇವೆ. ಆದ್ರೆ ಇವತ್ತು ಏನು ನೀವು ಇವತ್ತು ದೊಡ್ಡ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಿದ್ರೆ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಇವ್ ಇವತ್ತು ಇಲ್ಲಿಗೆ ಬಿಡುವುದಲ್ಲ, ಇವತ್ತು ಮನೆಗೆ ಹೋಗಿ ಎಲ್ಲ ಹಾಗೆ ಆಯ್ತು ಹೀಗಾಯ್ತು ಅಂತಲ್ಲ. ಮುಂದಿನ ದಿನಗಳಲ್ಲಿ ಬರುವಂತ ದಿನಾಂಕವನ್ನು ನಿಗದಿಪಡಿಸಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಇಲ್ಲಿಗೆ, ಯಾರು ಎಂ ಡಿ ಎಂ ಡಿ ಬರಲಿ ಇಲ್ಲಿಗೆ, ಇಲ್ಲಿ ಬಂದು ಇಲ್ಲಿಂದ ಸಮಾಲೋಚನೆ ನಿಮ್ಮ ಜೊತೆ ಚರ್ಚೆ ಮಾಡಿ, ಆಗ ಅವ್ರ ನಿಜ ರೂಪ ಏನು ಅಂತ ಗೊತ್ತಾಗ್ತದೆ. ಮಂಗಳೂರಲ್ಲಿ ಬ್ಯಾಂಗ್ಳೂರು ಗೊತ್ತು ತಪ್ಪು ಮಾಹಿತಿ ಕೊಡುವಂಥದ್ದಲ್ಲ. ಈ ಪ್ಲಾಂಟೇಶನ್ ಈ ಸಂಸ್ಥೆ ನಮಗೆ ಉಳಿಬೇಕು. ಅನೇಕ ನಮ್ಮ ಕಾರ್ಮಿಕರು ನಮ್ಮ ಊರಿನವರು ಕೂಡ ಇದರಲ್ಲಿ ಜೀವನವಾಗಿ ದುಡಿತಾ ಇದ್ದಾರೆ, ತನ್ನ ಕುಟುಂಬವನ್ನು ಸಾಕ್ತಾ ಇದ್ದಾರೆ. ಈ ಸಂಸ್ಥೆಯನ್ನು ಯಾವುದೇ ಕಾರಣಕ್ಕೆ ಲಾಸಿಗೆ ಆಗಲಿ ಯಾವುದೇ ಕಾರಣಕ್ಕೆ ಈ ಸಂಸ್ಥೆಯನ್ನು ನಾವು ಬಿಟ್ಟುಕೊಳ್ಳಲಿಕ್ಕೆ ರೆಡಿ ಇಲ್ಲ ಅನ್ನೋ ಮಾತನ್ನು ಹೇಳಿಕೊಂಡು ನಿಮ್ಮ ಜೊತೆ ಇದ್ದೇವೆ ಅನ್ನೋ ಮಾತನ್ನು ನಾನು ಅವಶ್ಯ ಅವಕಾಶ ಹೊಂದಿಸ್ತೇನೆ. ನಮಸ್ತೆ.